ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಪ್ರಶಾಂತ್ ಲೂಕ್ ಅಂತೇಳಿ. ನಾನು ಸಿರಾಮಿಕ್ ಇಂಜಿನಿಯರು. ಈಗ ನಾನು ಮಾರ್ಬಿಯಲ್ಲಿ ಒಂದು ಲೂಸ್ ಟೈಲ್ ಯೂನಿಟ್ ಅಲ್ಲಿ ಇದ್ದೀನಿ. ಬ್ಯಾಕ್ ಸೈಡ್ ಅಲ್ಲಿ ನೀವು ನೋಡಿದ್ರೆ ನಿಮಗೆ ಲೂಸ್ ಅಲ್ಲೆಲ್ಲ ಟೈಲ್ ಕಾಣ್ತಾ ಇರ್ಬೋದು. ತುಂಬಾ ದೊಡ್ಡ ಯೂನಿಟ್ ಇದೆ ಆಕ್ಚುಲಿ. ಈಗ ನಾನು ತೋರಿಸ್ತೀನಿ ನಿಮಗೆ, ಪೂರಾ ಟೂರ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನಿಮಗೆ ಮಾರ್ಬಿಯಲ್ಲಿ ನಾನು ಯಾವಾಗಲೂ ಮಾರ್ಬಿ ಬಗ್ಗೆ ಹೇಳ್ತಿರ್ತೀನಿ ನಿಮಗೆ, you can find more than 2000 tile manufacturing units ಅಂತ ಹೇಳಿ. ನೀವು ಯಾವುದೇ ಸಿಟಿಯಿಂದಿದ್ರು ನಿಮ್ಮ ಸಿಟಿಯಲ್ಲಿರೋ ಟೈಲ್ ಶೋರೂಮಲ್ಲಿ ಹೋಗಿ ನೀವು ಟೈಲನ್ನೆಲ್ಲ ನೋಡ್ತಿರಲ್ಲ, ಅಲ್ಲಿರೋ ಟೈಲಲ್ಲಿ ಮೋರ್ ದೆನ್ 95% ಬರೋದೆಲ್ಲ ಮಾರ್ಬಿಯಿಂದಲೇ. ಓಕೆ, ಅಪಾರ್ಟ್ ಫ್ರಮ್ that ನಿಮಗೆ ಮಾರ್ಬಿಯಲ್ಲಿ ತುಂಬ ಈ ಥರ ಯೂನಿಟ್ ಸಿಗುತ್ತೆ. ನಾನು ತೋರಿಸ್ತಾ ಇದ್ದೀನಲ್ಲ, ಮೋರ್ ದೆನ್ ನಿಮಗೆ 300 ಯೂನಿಟ್ಸ್ ಇದೆ ಈ ಥರನು. ಇಲ್ಲೂ ನಿಮಗೆ ಟೈಲ್ ಸಿಗುತ್ತೆ. ನಾನು ಮಾರ್ಬಿ ಬಗ್ಗೆ ಯಾವಾಗಲೂ ಹೇಳೋದು ರೀಸನ್ ಏನಂತಂದರೆ, ಮಾರ್ಬಿಯಲ್ಲಿ ನಿಮಗೆ as per your need, as per your budget, as per your requirement ನಿಮಗೆ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಮಟೀರಿಯಲ್ ಸಿಗುತ್ತೆ. ನೋಡಿ, ನೀವು ಒಂದು ದೊಡ್ಡ ಶೋರೂಮಲ್ಲಿ ಹೋಗಿ ಎಕ್ಸ್ಪೆನ್ಸಿವ್ ಟೈಲ್ ಪರ್ಚೇಸ್ ಮಾಡ್ಕೊಂಡು ಬಂದ್ರೇ ನಿಮಗೆ ಒಂದು ಒಳ್ಳೆ ಕ್ವಾಲಿಟಿ ಟೈಲ್ ಸಿಗುತ್ತೆ, ಅದ್ರ ಸಸ್ಟೈನಬಿಲಿಟಿ ತುಂಬ ಇರುತ್ತೆ, ಆ ಥರ ಏನೂ ಇಲ್ಲ. ನೀವು ನಿಮ್ಮದು ಪರ್ಪಸ್ ಏನಿದೆ, ನಿಮಗೆ ಟೈಲ್ ಎಲ್ಲಿ ಹಚ್ಚೋದಿದೆ, ಅಕಾರ್ಡಿಂಗ್ ಟು your purpose ನೀವು ಒಂದು ವೇಳೆ ಟೈಲ್ ಸೆಲೆಕ್ಷನ್ ಮಾಡಿದ್ರೆ ಒಂದು ಒಳ್ಳೆ ಬಜೆಟಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ನಿಮಗೆ ಒಂದು ಸಸ್ಟೈನಬಲ್ ಅಲ್ಲಿ ನಿಮಗೆ Tiles ಎಲ್ಲ ಸಿಗ್ಬಿಡುತ್ತೆ. ಈಗ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸ್ಪೆಷಲಿ ನಾನು ನಿಮಗೆ full body vitrified tail ಬಗ್ಗೆ ನಿಮಗೆ ನಾನು ಮಾಹಿತಿ ಕೊಡ್ತೀನಿ. ಫುಲ್ ಬಾಡಿ ವಿಟ್ರಿಫೈಡ್ ಟೈಲ್ ಅಂದ್ರೆ ನಿಮಗೆ ಟೈಲ್ ಕೆಟಗರಿಯಲ್ಲಿ ನಾವು ನೋಡಿದ್ರೆ nano tile, double charge, full body, GVT, PGVT ಅಂತ ಎಲ್ಲ ಬರುತ್ತೆ. ಸೊ ನಿಮಗೆ GVT, PGVT, nano tile, double charge ಇದೆಲ್ಲ ನಿಮಗೆ ಇಂಡೋರ್ ಸಲುವಾಗಿ ಯೂಸ್ ಆಗೋದು. ಔಟ್ಡೋರ್ ಹಾಕಕ್ ಬರಲ್ಲ, ಯಾಕಂದ್ರೆ ಗ್ಲಾಸಿ ಇದ್ರೆ ಅದು ಸ್ಕ್ರಾಚಸ್ ಆಗೋ ಚಾನ್ಸ್ ಇರುತ್ತೆ, ಅಥವಾ ನಿಮಗೆ ಪ್ರಿಂಟೆಡ್ ಇದ್ರೆ ಅದು ಅದ್ರ ಮೇಲೆ ಫುಟ್ಫಾಲ್ ತುಂಬಾ ಆದ್ರೆ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಫುಲ್ ಬಾಡಿ ಕಾನ್ಸೆಪ್ಟ್ ಏನಂತಂದ್ರೆ this is specially meant for heavy footfall uses only. ನೀವು ಬೇಕಾದ್ರೆ ಮನೆ ಒಳಗಡೆ ಹಾಕ್ಬೋದು, ಬಟ್ ಅದು ಜರೂರತ್ತಿಲ್ಲ ನಿಮಗೆ. ನಿಮಗೆ ಒಂದ್ ವೇಳೆ ಬೇಕಂತಂದ್ರೆ ನೀವು ಮನೇಲಿ ಹಾಕಿ, ಅದರ್ವೈಸ್ ನಿಮಗೆ ಒಂದ್ ವೇಳೆ ಹೆವಿ ಫುಟ್ಫಾಲ್ ಇದ್ರೆ, ನಿಮ್ದು ಸ್ಕೂಲ್ ಇದೆ, ಕಾಲೇಜ್ ಇದೆ, ಹಾಸ್ಪಿಟಲ್ಸ್ ಇದೆ, ನಿಮ್ದು ಫಂಕ್ಷನ್ಸ್ ಹಾಲ್ಸ್ ಇದೆ, ತುಂಬಾ ಜನ ಡೈಲಿ ಬರ್ತಾ ಹೋಗ್ತಾ ಇರ್ತಾರೆ ಅಂತಂದ್ರೆ one of the most most durable tile ಇದು ಫುಲ್ ಬಾಡಿ. ನಿಮಗೆ ಗ್ಲಾಸಿ ಫಿನಿಶ್ ಅಲ್ಲಿ, ಮ್ಯಾಟ್ ಫಿನಿಶ್ ಅಲ್ಲಿ ಎಲ್ಲ ಸೈಜಲ್ಲಿ ಸಿಗ್ಬಿಡುತ್ತೆ ನಿಮಗೆ. ಈಗ ನಾನು ನಿಮ್ಗೆ ಹೇಳ್ತಾ ಇದ್ದೆ, ನಿಮಗೆ ಈ ತರ ನಿಮಗೆ more than 200 to 300 unit ಸಿಗ್ಬಿಡುತ್ತೆ ಅಂತೇಳಿ. ಇಲ್ಲೂ ನಿಮಗೆ ಟೈಲ್ ಸಿಗುತ್ತೆ, ಪ್ರತಿಯೊಂದು ಯೂನಿಟ್ ಅಲ್ಲಿ ಬೇರೆ ಬೇರೆ ತರದೆಲ್ಲ ಕಲೆಕ್ಷನ್ ಸಿಗುತ್ತೆ. ಈಗ ನಾನು ಇಲ್ಲಿ ಬಂದಿದ್ದೀನಲ್ಲ, ಇಲ್ಲಿ ನಿಮಗೆ specially full body vitrified tile ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಒಂದ್ ವೇಳೆ ನೀವು ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಪರ್ಚೇಸ್ ಮಾಡಿದಾಗ ಅಥವಾ ಈ ತರ ಯೂನಿಟ್ ಅಲ್ಲಿ ನೀವು ಬಂದು ಪರ್ಚೇಸ್ ಮಾಡಿದಾಗ ನಿಮಗೆ ಪ್ರೈಸಿಂಗ್ ಏನ್ ಡಿಫ್ರೆನ್ಸ್ ಬರುತ್ತೆ, ಮತ್ತೆ specially in terms of quality, in terms of durability, in terms of sustainability ಏನ್ ಡಿಫ್ರೆನ್ಸ್ ಬಂದ್ಬಿಡುತ್ತೆ ನಿಮಗೆ. ಸೊ ನಿಮಗೆ ಯಾವ್ದು ಚೂಸ್ ಮಾಡೋದು ಸರಿ ಇದೆ, ನಿಮ್ದು ಒಂದು ಪರ್ಪಸ್ ಸಾಲ್ವ್ ಆಗಬೇಕು, ಒಳ್ಳೆ ದುಡ್ಡು ಉಳಿಬೇಕು, ಈ ತರ ಮಟೀರಿಯಲ್ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡೋಕೆ ಟ್ರೈ ಮಾಡ್ತೀನಿ.
ಈಗ ಈ ಒಂದು ಯೂನಿಟ್ ಅಲ್ಲಿ ನಾನು ನಿಮಗೆ full body vitrified tiles ಬಗ್ಗೆ ಮಾಹಿತಿ ಕೊಡ್ತೀನಿ. ಯಾವ ಸೈಜಲ್ಲಿ, ಯಾವ ಸರ್ಫೇಸ್ ಫಿನಿಶ್ ಅಲ್ಲಿ, ಯಾವ ಪ್ರೈಸಿಂಗ್ ಅಲ್ಲಿ ಸಿಗುತ್ತೆ ನಿಮಗೆ. ಅದಕ್ಕಿಂತ ಮೊದಲು ಸ್ವಲ್ಪ ನಾನು ಇದ್ರ ಬಗ್ಗೆ ಬ್ರೀಫ್ ಮಾಡ್ತೀನಿ ಯೂನಿಟ್ ಬಗ್ಗೆ. ನೀವು ಮಾರ್ಬಿಯಲ್ಲಿ ಈ ತರ ನೋಡ್ಬೋದು, ಮ್ಯಾಸಿವ್ ಆಗಿ ದೊಡ್ಡ ಪ್ರಮಾಣದಲ್ಲೆಲ್ಲ ನಿಮಗೆ ಈ ತರ ಬಿಡುತ್ತೆ ಯೂನಿಟ್ಸ್ ಇದೆ, ಎಲ್ಲ ಯೂನಿಟ್ಸ್ ಅನ್ನೋದು. ಇದರ ಮೇನ್ ಪರ್ಪಸ್ ಏನಂತಂದ್ರೆ, ಫ್ಯಾಕ್ಟ್ರಿಯಲ್ಲಿ ಏನಾಗುತ್ತೆ, ಫಸ್ಟ್ ಕ್ವಾಲಿಟಿ ಮತ್ತೆ ಸೆಕೆಂಡ್ ಕ್ವಾಲಿಟಿ ಅಂತೇಳಿ ಅವ್ರು ಪ್ಯಾಕಿಂಗ್ ಮಾಡೋದು. ಒಂದ್ ವೇಳೆ ಟೈಲಲ್ಲಿ ಬ್ರೇಕೇಜ್ ಬಂದ್ರೆ, ಕಾರ್ನರ್ಸ್ ಏನ್ ಬ್ರೇಕೇಜ್ ಬಂದ್ಬಿಡುತ್ತೆ ಅಲ್ಲ, ಅದು ಪ್ಯಾಕಿಂಗ್ ಮಾಡಲ್ಲ ಫ್ಯಾಕ್ಟ್ರಿ ಎಲ್ಲ, ಅದೆಲ್ಲ ರಿಜೆಕ್ಟ್ ಅಂತೇಳಿ ಹಾಕ್ಬಿಡೋದು. ಈಗ ನಾನು ನಿಮ್ಗೆ ತೋರಿಸ್ತೀನಿ, ಇಲ್ಲೆಲ್ಲ ನೀವು ನೋಡ್ಬೋದು, ಇಲ್ಲಿ ಬ್ರೇಕೇಜ್ ಬಂದಿರೋ ಟೈಲ್ ಎಲ್ಲ ನಿಮಗೆ ತೋರಿಸ್ತೀನಿ. ಸೊ ಕಂಪ್ನಿ ಏನಾಗುತ್ತೆ ಅಂತಂದ್ರೆ, ಬ್ರೇಕೇಜ್ ಇರೋ ಟೈಲ್ ಎಲ್ಲ ಅವರು ಪ್ಯಾಕಿಂಗ್ ಮಾಡಲ್ಲ, ಇದಕ್ಕೆಲ್ಲ ಅವರು ರಿಜೆಕ್ಟ್ ಅಂತ ಹೇಳಿ ಇದು ಲೋಕಲ್ ವೆಂಡರ್ಸ್ಗೆಲ್ಲ ಸೇಲ್ ಮಾಡ್ಬಿಡ್ತಾರೆ. ಸೊ ಇದು ಯೂನಿಟ್ ಕೆಲಸ ಏನಂತಂದ್ರೆ, ಈ ತರ ಬ್ರೇಕೇಜ್ ಇರೋ ಟೈಲ್ ಎಲ್ಲ ತೊಗೊಂಡ್ ಬಂದ್ಬಿಟ್ಟು ಇವ್ರ ಹತ್ರ ಕಟಿಂಗ್ ಮಷಿನ್ ಇರುತ್ತೆ, ನಾನು ತೋರಿಸ್ತೀನಿ ನಿಮ್ಗೆ. ನೋಡಿ, ಇದು ಕಟಿಂಗ್ ಮಷಿನ್ ಇರುತ್ತಲ್ಲ, ಕಟಿಂಗ್ ಮಷೀನ್ ಮತ್ತೆ ಪ್ಯಾಕಿಂಗ್ ಮಷಿನ್ ಎಲ್ಲ ಇರುತ್ತೆ. ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಕಾರ್ನರ್ ಡ್ಯಾಮೇಜ್ ಟೈಲ್ ಎಲ್ಲ ತಂದ್ಬಿಟ್ಟು ಒಂದು ಪ್ರಾಪರ್ ಸೈಜಿಂಗ್ ಮಾಡ್ಬಿಡ್ತಾರೆ ಅದಕ್ಕೆ. ಈಗ ಒಂದ್ ವೇಳೆ ಸ್ವಲ್ಪ ಕಡಿಮೆ ಡ್ಯಾಮೇಜ್ ಇದ್ರೆ ಕಾರ್ನರ್ ಅಲ್ಲಿ ಈಗ ಏನಾಗುತ್ತೆ, 2 feet by 2 feet ಅಂತಂದ್ರೆ 24 inches by 24 inches ಅನ್ನೋದು. ಈಗ ಇಲ್ಲಿ ನೋಡಿದ್ರೆ ಇದೇನು ಟೈಲ್ ತೋರಿಸ್ತಾ ಇದೀನಿ ನಾನು ನಿಮಗೆ, ಇದು 23 inches by 23 inches. ಕಡಿಮೆ ಇದ್ರೆ ನಿಮಗೆ ಒಂದು ಸ್ವಲ್ಪ ಕಡಿಮೆ ಸೈಜಲ್ಲಿ ಸಿಗ್ಬಿಡುತ್ತೆ. ಅಥವಾ ಸ್ವಲ್ಪ ಸೈಡಲ್ಲಿ ತುಂಬಾನೇ ಡ್ಯಾಮೇಜ್ ಇತ್ತು ಅಂತಂದ್ರೆ ಅವರು ಇಲ್ಲಿ ನೋಡಿ 1 ಫೀಟ್ ಬೈ 1 ಫೀಟ್ ಅಲ್ಲಿ ಮಾಡ್ಬಿಡ್ತಾರೆ. ಅಥವಾ ನಿಮಗೆ ಇದು ನೋಡಿ 24 inches by 18 inches ಅಲ್ಲಿ ಮಾಡೋದು. ನಿಮಗೆ ಒಂದೇ ಪರ್ಟಿಕ್ಯುಲರ್ ಸೈಜಸ್ ಅಲ್ಲಿ ಒಂದೇ ಡಿಸೈನ್ ಅಲ್ಲಿ ಕಡಿಮೆ ಕಡಿಮೆ ಅಂತಂದ್ರೆ ಫುಲ್ ಬಾಡಿಯಲ್ಲಿ ನಿಮಗೆ 5000. ಇಲ್ಲಿ ನೋಡ್ಬೋದು ನೀವು, ಇದೆಲ್ಲ ಒಂದೇ ಲಾಟ್, ಇದೇನು ಕಲರ್ ನೋಡ್ತಾ ಇದೀರಲ್ಲ, this is a one lot. ನಿಮಗೆ ಕಡಿಮೆ ಕಡಿಮೆ ಅಂತಂದ್ರೆ ನಿಮಗೆ 3000, 4000, 5000 ತನಕ ಒಂದೇ ಡಿಸೈನ್ ಅಲ್ಲಿ ಒಂದೇ ಸೈಜಸ್ ಅಲ್ಲಿ ನಿಮಗೆ ಅಟ್ಲೀಸ್ಟ್ ಒಂದು 5000 ಸ್ಕ್ವೇರ್ ಫೀಟ್ ತನಕ ನಿಮಗೆ ಒಂದೇ ಡಿಸೈನ್ ಅಲ್ಲಿ ಈಸಿಲಿ ನಿಮಗೆ ಸಿಗ್ಬಿಡುತ್ತೆ. ಅದಕ್ಕಿಂತ ಹೆಚ್ಚಿಗೆ ಸಿಗಲ್ಲ, ಯಾಕಂದ್ರೆ ಫುಲ್ ಬಾಡಿಯಲ್ಲಿ ಪ್ರೊಡಕ್ಷನ್ ಆಗೋದೇ ಸ್ವಲ್ಪ ಕಡಿಮೆ. ಸೊ ನಿಮ್ಗೆ ಏನಂತಂದ್ರೆ 5000 ತನಕ ಈಸಿಲಿ ನಿಮಗೆ ಲಾಟಲ್ಲೆಲ್ಲ ಸಿಗ್ಬಿಡುತ್ತೆ. ಈಗ ನೀವು ಈ ಟೈಲನ್ನು ಪರ್ಚೇಸ್ ಮಾಡಿದ್ರೆ ಅಥವಾ ಫ್ಯಾಕ್ಟ್ರಿಯಿಂದ ಪರ್ಚೇಸ್ ಮಾಡಿದ್ರೆ ಡಿಫ್ರೆನ್ಸ್ ಏನು ಬರುತ್ತೆ ನಾನು ಅದರ ಬಗ್ಗೆ ಹೇಳ್ತೀನಿ. ಅದಾದ್ಮೇಲೆ ಥಿಕ್ನೆಸ್ ಬಗ್ಗೆ, ನಿಮಗೆ ಸರ್ಫೇಸ್ ಫಿನಿಶಸ್ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀನಿ. ನೋಡಿ, ನಾನು ನಿಮ್ಗೆ ಹೇಳ್ತಾ ಇದ್ದೆ, ಬ್ರೇಕೇಜ್ ಟೈಲ್ ಎಲ್ಲ ತೊಗೊಂಡ್ ಬಂದ್ಬಿಟ್ಟು ಇಲ್ಲೆಲ್ಲ ಕಟಿಂಗ್ ಮಾಡೋದು ಅಂತೇಳಿ ಕಟ್ ಮಾಡಿ ಪ್ರಾಪರ್ ಸೈಜಿಂಗ್ ಕೊಡ್ತಾರೆ. ಸೊ ಕಟಿಂಗ್ ಮಾಡೋ ಏನಾಗುತ್ತೆ ನಿಮಗೆ, ಒಂದ್ ವೇಳೆ ನಾನು ಫಿನಿಶಿಂಗ್ ತೋರಿಸ್ತೀನಿ ನಾನು ನಿಮಗೆ. ಫ್ಯಾಕ್ಟ್ರಿಯಿಂದ ಫಿನಿಶಿಂಗ್ ಆಗಿರೋ ಟೈಲು ಮತ್ತೆ ಇಲ್ಲಿ ಫಿನಿಶಿಂಗ್ ಆಗಿರೋ ಟೈಲ್ ನಾನು ನಿಮ್ಗೆ ಹೇಳ್ತೀನಿ. ಈಗ ಇಲ್ಲಿ ನೀವು ನೋಡಿದ್ರೆ ಒಂದ್ ವೇಳೆ ಇಲ್ಲಿ ಸ್ಮೂತ್ ಫಿನಿಶಿಂಗ್ ಸಿಕ್ಬಿಡುತ್ತೆ ನಿಮಗೆ. ಇದು ಫ್ಯಾಕ್ಟ್ರಿದು ಇದು ಆಗುತ್ತೆ ನಿಮಗೆ ಕಟಿಂಗು. ಈಗ ಇಲ್ಲಿ ನೋಡಿದ್ರೆ ನಿಮಗೆ ಸ್ವಲ್ಪ ರಫಲ್ಲಿ ಇದು ನಿಮಗೆ ಲೈನ್ ಕಾಣ್ತಿದೆ ನೋಡಿ. ಸೊ ನಿಮ್ಗೆ ನಾನು ಫಿನಿಶಿಂಗ್ ಬಗ್ಗೆ ಮಾತಾಡಿದ್ರೆ ಫ್ಯಾಕ್ಟ್ರಿಯಲ್ಲಿ ಸಿಗೋ ಫಿನಿಶಿಂಗ್ ನಿಮಗೆ ಈ ಟೈಲಲ್ಲಿ ಸಿಗಲ್ಲ ಫಸ್ಟ್. ಸೆಕೆಂಡ್ ಅಂತಂದ್ರೆ ನಿಮಗೆ ಸೈಜಲ್ಲಿ 1 to 2 mm ತನಕ ವೇರಿಯೇಷನ್ ನಿಮಗೆ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ.
ಸೆಕೆಂಡು ಇದು ಮೇಜರ್ ನಿಮಗೆ ಡಿಫ್ರೆನ್ಸ್ ಬರೋದು. ಬಾಕಿ ನಿಮಗೆ ನೋಡಿ, ನಾನು ಹೇಳ್ತಾ ಇದ್ದೆ ಕಾರ್ನರ್ ಡ್ಯಾಮೇಜ್ ಆಗಿರೋ Tiles ಎಲ್ಲ ರಿಜೆಕ್ಟ್ ಅಲ್ಲಿ ಆಗೋದು ಅಂತೇಳಿ. ಸರ್ಫೇಸ್ ಮೇಲೆ ನಿಮಗೆ ಯಾವ ತರದ ಡಿಫೆಕ್ಟ್ ಸಿಗಲ್ಲ. ನಿಮಗೆ ಸರ್ಫೇಸ್ ಮೇಲೆ ಏನೂ ಪ್ರಾಬ್ಲಮ್ ಇಲ್ಲ. ನಿಮಗೆ ಸೈಜಲ್ಲಿ ಪ್ರಾಬ್ಲಮ್ ಬರುತ್ತೆ ಒಂದು, ಸೆಕೆಂಡ್ ನಿಮಗೆ ಫಿನಿಶಿಂಗ್ ಅಲ್ಲಿ ಪ್ರಾಬ್ಲಮ್ ಬರುತ್ತೆ ಸೆಕೆಂಡ್. ಇದರಲ್ಲಿ ಏನಾಗುತ್ತೆ ನಿಮಗೆ ನೋಡಿ, ನೀವು ಟೈಲ್ ಹಾಕುವಾಗ ಇನ್ ಬಿಟ್ವೀನ್ ಟೈಲ್ ಅಲ್ಲಿ ನೀವು ಸ್ಪೇಸರ್ಸ್ ಹಾಕಿ ಟೈಲ್ ಹಾಕ್ತಿರಲ್ಲ, ಆವಾಗ ನಿಮಗೆ ಸೈಜಲ್ಲಿ ವೇರಿಯೇಷನ್ ಇರ್ಬೋದು ಅಥವಾ ನಿಮಗೆ ಸರ್ಫೇಸ್ ಅಲ್ಲಿ ನಿಮಗೆ ಸೈಡಲ್ಲೆಲ್ಲ ನಿಮಗೆ ಒಂದ್ ವೇಳೆ ಫಿನಿಶಿಂಗ್ ಇಲ್ಲ ಅಂತಂದ್ರೆ ನಿಮಗೆ ಅದು ಗೊತ್ತೂ ಆಗಲ್ಲ. ಸ್ಪೇಸರ್ಸ್ ಹಾಕಿ ನೀವು ಯೂಸ್ ಮಾಡಿ ನೀವೆಲ್ಲ ಟೈಲ್ ಇನ್ಸ್ಟಾಲ್ ಮಾಡಿದ್ಮೇಲೆ ನಿಮಗೆ ಒಂದು ಒಳ್ಳೆ ಲುಕ್ ಬಂದ್ಬಿಡುತ್ತೆ. ಸರ್ಫೇಸ್ ಮೇಲೆ ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ ಏನಾಗುತ್ತೆ, ನೀವು ಫ್ಯಾಕ್ಟ್ರಿಯಿಂದ ತಗೊಳ್ಳಾಗ ಮತ್ತೆ ಇಲ್ಲಿ ತಗೊಳ್ಳಾಗಂತೂ ಕ್ವಾಲಿಟಿ ಅಂತ ನಿಮಗೆ ಡಿಫ್ರೆನ್ಸ್ ಬಂದೇ ಬರುತ್ತೆ. ಮತ್ತೆ ಪ್ರೈಸಿಂಗ್ ಬಗ್ಗೆನೂ ನಾನು ಮಾತಾಡಿದ್ರೆ ನಿಮಗೆ ಫ್ಯಾಕ್ಟ್ರಿಯಿಂದ ತೊಗೊಂಡಾಗ ಏನು ಪ್ರೈಸಿಂಗ್ ಬರುತ್ತಲ್ಲ ಅದ್ರದ್ದು 50% ಅಲ್ಲಿ ನಿಮಗೆ ಸಿಗ್ಬಿಡೋದು. ಎಕ್ಸಾಂಪಲ್ ಏನು ಹೇಳಿದ್ರೆ, ಇದು ಒಂದ್ ವೇಳೆ ನಿಮಗೆ ಫ್ಯಾಕ್ಟ್ರಿಯಿಂದ 2 feet by 2 feet ತಗೋಕ್ ಹೋದ್ರೆ ನಿಮಗೆ ಒಂದು ಕಡಿಮೆ ಕಡಿಮೆ, ನಾನು ಎಕ್ದಮ್ ಕಡಿಮೆ ಅಂತಂದ್ರು ಫ್ಯಾಕ್ಟ್ರಿ ಪ್ರೈಸಸ್ ಹೇಳ್ತಾ ಇದ್ದೀನಿ, ಒಂದು 40 ರುಪೀಸ್ ತನಕ ಸಿಗುತ್ತೆ ನಿಮಗೆ. ಅದೇ ನೀವು ಈ ತರ ತಗೊಂಡ್ರೆ ನಿಮಗೆ 20 ರುಪೀಸ್ ತನಕ ಈಸಿಲಿ ಸಿಗ್ಬಿಡುತ್ತೆ. ನೀವು ಬೇರೆ ಬೇರೆ ಸೈಜಲ್ಲೂ ಮತ್ತೆ ಥಿಕ್ನೆಸ್ ಅಲ್ಲೂ ಸಿಗುತ್ತೆ. ನೋಡಿ, ಇದು 9 mm ಥಿಕ್ನೆಸ್. ಮತ್ತೊಂದು ಏನಾಗುತ್ತೆ ನಿಮಗೆ ಒಂದು ಒಳ್ಳೆ ಹೆವಿ ಥಿಕ್ನೆಸ್ ಅಲ್ಲೂ ಸಿಗ್ಬಿಡುತ್ತೆ. ಈಗ ನೋಡಿ, ಇಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ 16 mm ಥಿಕ್ನೆಸ್ ಅಲ್ಲಿ. ಇದೆಲ್ಲ 16 mm ಅಲ್ಲಿ ಬರೋದು. ಇದೆಲ್ಲ ಥಿಕ್ನೆಸ್ 16 mm. ಇದು ಈ ತರದ ಟೈಲ್ ಎಲ್ಲ ನಿಮ್ಗೆ ಒಂದ್ ವೇಳೆ ನಾನು ನಿಮ್ಗೆ ಅನಿಸುತ್ತೆ ಒಂದ್ ದಿವಸದಲ್ಲಿ 1000 ನಂಬರ್ ಆಫ್ ಪೀಪಲ್ ಎಲ್ಲ ಅದ್ರ ಮೇಲೆ ಫ್ಲೋರ್ ಮೇಲೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಅಂತಂದ್ರೆ ನಿಮ್ಗೆ ದೊಡ್ಡ ಲಾಟಲ್ಲೂ ಸಹ ನಿಮ್ಗೆ 16 mm ಅಲ್ಲಿ, ಅಥವಾ ನಿಮ್ದು ಏನಾದ್ರು ಇಂಡಸ್ಟ್ರಿಯಲ್ ಏರಿಯಾ ಇದ್ರೆ ಇಂಡಸ್ಟ್ರಿಯಲ್ ಏರಿಯಲ್ಲಿ ನಿಮ್ಗೆ ಅದ್ರ ಟೈಲ್ ಮೇಲೆ ಏನಾದ್ರು ಮಷಿನರೀಸ್ ಯೂಸ್ ಮಾಡೋದಿದೆ, ಅಥವಾ ನಿಮ್ಗೆ ಏನಾದ್ರು ಸ್ಪೋರ್ಟ್ಸ್ ಏರಿಯಾ ಮಾಡ್ತಾ ಇದ್ರೆ ಅಲ್ಲೆಲ್ಲ ತುಂಬಾ ರಫ್ ಆಗಿ ಯೂಸ್ ಆಗ್ತಾ ಇದೆ ಅಂತಂದ್ರೆ ನೀವು 16 mm ತೋರಿಸ್ತಾ ಇದ್ದೀರಲ್ಲ, ನೀವು ಈವನ್ 16 mm ಯೂಸ್ ಮಾಡ್ಬೋದು. ಅಥವಾ ನಿಮ್ಗೆ 9 mm ಥಿಕ್ನೆಸ್ ಅಲ್ಲಿ ಏನ್ ಬರ್ತೇನ, that is also sufficient ನಿಮ್ಗೆ. ಈ ತರ ಎಲ್ಲಕ್ಕೆ ಇದೇನಾಗುತ್ತೆ ನಿಮ್ಗೆ 16 mm ಥೋಡ ಲ್ಯಾಂಡ್ಸ್ಕೇಪಿಂಗ್ ಏರಿಯಾ ಆಗ್ಬೋದು ಅಥವಾ ದೊಡ್ಡ ದೊಡ್ಡ ಮಷಿನರೀಸ್ ಎಲ್ಲ ಏನಾಗುತ್ತೆ ಅಲ್ಲ ಅಲ್ಲೆಲ್ಲ ಯೂಸ್ ಆಗುತ್ತೆ. ಅದರ್ವೈಸ್ ನಿಮ್ಗೆ ಸ್ಕೂಲು, ಕಾಲೇಜು, ಹಾಸ್ಪಿಟಲ್ ಯಾವ ತರದ್ದು ಏರಿಯಾ ಇದ್ರೂ ಸಹ ನೀವು 9 mm ಅಲ್ಲಿ ಥಿಕ್ನೆಸ್ ಅಲ್ಲಿ ಫುಲ್ ಬಾಡಿ ಬರುತ್ತೆ ಅಲ್ಲ, ಈ ತರ ಟೈಲ್ ಎಲ್ಲ ನೀವು ಯೂಸ್ ಮಾಡ್ಬೋದು. ಮತ್ತೇನಾಗುತ್ತೆ ನಿಮ್ಗೆ ಲೂಸಲ್ಲಿ ಬೇಕಾದ್ರೆ ಲೂಸಲ್ಲೂ ಪ್ಯಾಕಿಂಗ್ ನೀವು ತೊಗೊಂಡು ಹೋಗ್ಬೋದು. ಅದನ್ನು ಲೋಡಿಂಗ್ ಮಾಡೋ ಒಂದು ಸಿಸ್ಟಮ್ ಇರುತ್ತೆ. ಅಥವಾ ನಿಮ್ಗೆ ಪ್ಯಾಕಲ್ಲಿ ಬೇಕಂದ್ರೆ ಈ ತರ ನೋಡಿ, ಇಲ್ಲ ಪ್ಯಾಕಿಂಗ್ ಮಾಡಿದೆ. ಈ ತರ ಎಲ್ಲ ಏನಾಗುತ್ತೆ ನಿಮ್ಗೆ ಪ್ರಾಪರ್ ಆಗಿ ಪ್ಯಾಕಿಂಗ್ ಮಾಡೇ ಕೊಡೋದಿದೆಲ್ಲ. ಸೊ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಅಲ್ಲೂ ಬ್ರೇಕೇಜ್ ಆಗಲ್ಲ, ಏನಿಲ್ಲ. ಮತ್ತೊಂದು ನಿಮ್ಗೆ ಒಂದ್ ವೇಳೆ ಮನೆ ಸಲುವಾಗಿ ಹಾಕ್ಬೇಕಂತಂದ್ರೆ ನಿಮ್ಗೆ ಕಡಿಮೆ ಕಡಿಮೆ ಅಂತಂದ್ರೆ ನಿಮ್ಗೆ ಇಲ್ಲಿಂದ ಒಂದು ನನ್ನ ಪ್ರೈಸಿಂಗ್ ಮಾತಾಡಿದ್ರೆ 2 feet by 2 feet ಅದು ಫುಲ್ ಬಾಡಿ ವಿಟ್ರಿಫೈಡ್ ಅಲ್ಲಿ ನಿಮ್ಗೆ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಗ್ಲಾಸಿ ಫಿನಿಶ್ ಅಲ್ಲೂ ಮ್ಯಾಟ್ ಫಿನಿಶ್ ಅಲ್ಲೂ ಈಗ ನಾನು ತೋರಿಸ್ತೀನಿ. ನಾನು ನಿಮ್ಗೆ ಒಂದು ಡೈಮಂಡ್ ಕಟ್ ಅಂತ ಬರುತ್ತೆ. ಈ ತರ ಎಲ್ಲ ನೀವು ನೋಡಿದ್ರೆ ಇದು this is called diamond cut ಅಂತ ಹೇಳಿ. ಇದರಲ್ಲೂ ನಿಮಗೆ ಗ್ಲಾಸಿ ಫಿನಿಶು, ಮ್ಯಾಟ್ ಫಿನಿಶು ಎಲ್ಲ ತರದ ಫಿನಿಶ್ ಸಿಕ್ಬಿಡುತ್ತೆ ಇಲ್ಲಿ. ಮತ್ತೆ ಕಲರ್ ಆಪ್ಷನ್ ಅಲ್ಲೂ ಲೈಟ್ ಕಲರ್, ಡಾರ್ಕ್ ಕಲರ್ ಎಲ್ಲ ಸಿಕ್ಬಿಡುತ್ತೆ ನಿಮಗೆ. ಒಂದು ಗ್ಲಾಸಿಲೂ ಸಹ ತೋರಿಸ್ತೀನಿ ನಿಮಗೆ.
ಇಲ್ಲಿ ನೋಡಿ, ಈ ಥರದೆಲ್ಲ ನೀವು ಮನೆಯಲ್ಲಿ ಯೂಸ್ ಮಾಡಿದ್ರೆ ನಿಮಗೆ ನೋಡೋಕ್ಕೂ ಲುಕ್ ವೈಸ್ ತುಂಬಾ ಒಳ್ಳೇದು ಕಾಣುತ್ತೆ ಮತ್ತೆ ಮೋಸ್ಟ್ ಡ್ಯೂರೇಬಲ್ ಟೈಲು. ಪ್ರೈಸಿಂಗ್ ಬಗ್ಗೆ ನಾನು ಒಂದ್ ವೇಳೆ ಮಾತಾಡಿದ್ರೆ ನಿಮಗೆ ಕಡಿಮೆ ಕಡಿಮೆ ಪ್ರೈಸಿಂಗ್ ಅಂತಂದ್ರು ನಿಮಗೆ ಇಲ್ಲಿಂದ ಈ ಥರ ನೀವು ಟೈಲ್ ತಗೋಬೇಕಂದ್ರೆ ನಿಮಗೆ ಮ್ಯಾಕ್ಸಿಮಮ್ ಏನಿದೆಲ್ಲ ನಿಮಗೆ 20 ರುಪೀಸ್ ಹಿಡ್ಕೊಂಡು 22 ರುಪೀಸ್ ತನಕ ನಿಮಗೆ 2 ಫೀಟ್ ಬೈ 2 ಫೀಟ್ ಅಲ್ಲಿ ಸಿಗ್ಬಿಡುತ್ತೆ ನಿಮಗೆ with thickness of 9 mm. ಮತ್ತೆ ನಾನು ನಿಮಗೆ 16 mm ನಾನು ಟೈಲ್ ತೋರಿಸ್ತಾ ಇದ್ದೆ, ಹೆವಿ ಹೆವಿ ಇದೆ ಅಂತೇಳಿ. ಆ ಥರ ನೀವು ತೊಗೊಂಡ್ರೆ ನಿಮಗೆ ಕಡಿಮೆ ಕಡಿಮೆ ಅಂದ್ರು 30 ರುಪೀಸ್ ಒಳಗಡೆ ನಿಮಗೆ 16 mm thickness tiles ನಿಮಗೆ ಈಸಿಲಿ ಸಿಗ್ಬಿಡುತ್ತೆ. ಸೊ ಒಂದ್ ವೇಳೆ ನಿಮ್ದು ಏನಾದರೂ ಕಮ್ ಬಜೆಟ್ ಅಲ್ಲಿ ಒಂದು ಡ್ಯೂರೇಬಲ್ ಟೈಲ್ ಒಂದ್ ವೇಳೆ ಆಪ್ಷನ್ ನೀವು ಹುಡುಕಾಡ್ತಾ ಇದ್ರೆ ನಿಮಗೆ ಈ ತರ ಮಾರ್ಬಲ್ ಎಲ್ಲ ನಿಮಗೆ ಫುಲ್ ಬಾಡಿ ಅಂತ ಸಿಗುತ್ತೆ, GVT ಸಿಗುತ್ತೆ, PGVT ಅಂತ ಸಿಗುತ್ತೆ, ನ್ಯಾನೋ ಸಿಗುತ್ತೆ, ಡಬಲ್ ಚಾರ್ಜ್ ಸಿಗುತ್ತೆ. ನಿಮಗೆ ಇಲ್ಲಿಂದ ಕಡಿಮೆ ಕಡಿಮೆ ಅಂದ್ರೂ 10 ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಇಂದ ಟೈಲ್ ಎಲ್ಲ ಶುರುವಾಗಿ ಒಂದು 20-25 ತನಕ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಫುಲ್ ಬಾಡಿ ಎಲ್ಲ ನಿಮಗೆ ಸಿಗ್ಬಿಡುತ್ತೆ. Purpose should be solve. ನಿಮಗೆ ಪರ್ಪಸ್ ಸಾಲ್ವ್ ಮಾಡಬೇಕಂತಂದ್ರೆ ನೀವು ಈ ತರ ಟೈಲ್ ಎಲ್ಲ ನೀವು ಯೂಸ್ ಮಾಡ್ಬೋದು. ವಿಡಿಯೋ ಒಂದ್ ವೇಳೆ ನಿಮಗೆ informative ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, share ಮಾಡಿ ಮತ್ತೆ subscribe ಮಾಡಿ. Thank you.